ಇವಳನ್ನ ಒಳಗಡೆ ಕಳಿಸ್ಕೊಂಡಿದ್ರು. ಅದು ನನ್ನನ್ನು ಮಾತ್ರ ಆ ಟೈಮಲ್ಲಿ ಕಳಿಸ್ಬೇಕಾದ್ರೆ ನನ್ನನ್ನು ಆ ಟೈಮಲ್ಲಿ ಕಳಿಸ್ಬೇಕಾದ್ರೆ ನಾನು ಕರೀಲೇ ಇಲ್ಲ. ಯಾಕಂದರೆ ನಾನು ಮುಂಚೆನೇ ಹೇಳಿದ್ದೆ, ಇದು ನನ್ನ ಪರ್ಸ್ನಲ್ ವಿಷಯ, ನೀವೇನಕ್ಕೆ ಇನ್ವಾಲ್ವ್ ಮಾಡ್ತಿದ್ದೀರಾ ಅಂತ ನಾನು ಮುಂಚೆನೇ ಹೇಳ್ತಿದ್ದೆ. ನಾನು ಹೇಳೋ ಅಂಥವನು ಅಂತ ಅವ್ರಿಗೆ ಗೊತ್ತು. ಅದು ಫೋರ್ಸ್ಫುಲಿ ಬರ್ಸ್ಕೊಂಡಿದ್ದಾರೆ, ಇದು ಮೊಬೈಲ್ ಕಿತ್ಕೊಂಡಿದ್ದಾರೆ, ಅವಳದು ಹೊಡಿಯೋಕೆ ಬಂದಿದ್ದಾರೆ, ನನ್ನ ಬಗ್ಗೆ ಏನೇನೋ ಹೇಳಿದ್ದಾರೆ.
ಬಟ್ ನೀವು ಕೊಡೋಕ್ಕಾಗಲಿಲ್ಲ. ಬಟ್ ನಿಮ್ಮ ತಂದೆ ತಾಯಿ ಕೊಟ್ಟಿದ್ರಲ್ವಾ ಆ ಟೈಮ್ಗೆ, ಇವತ್ತಿನ ಮನಸ್ಥಿತಿ ಬಿಟ್ಟಾಕಿ ಆ ಟೈಮಿಗೆ ಕೊಟ್ಟಿದ್ರಲ್ವಾ? ಬಟ್ ಆಗ ಯಾಕೆ ಡೀನ್ ಅವರು ಅಥವಾ ಗಂಗಾಧರ್ ಅಥವಾ ಡಿ ಗಂಗಾಧರ್ ವಿಚಾರ ಅವಾಗ ಗೊತ್ತಿರಲಿಲ್ಲ ಅನ್ಸುತ್ತೆ.
ಗಂಗಾಧರ್ ವಿರುದ್ಧ.
ಬಟ್ ಡೀನ್ ವಿಚಾರ, ಡೀನ್ಗೆ ನೀವು ಈ ಥರ ಮಾಡ್ತಿದ್ದೀರಾ, ಆ ಥರ ಲೆಟರ್ಗಳಲ್ಲಿ ಏನೇನೋ ಇದೆಯಲ್ಲ, ಆರೋಪಗಳಿದೆಯಲ್ಲ, ಆ ವಿಚಾರವಾಗಿ ಡೀನ್ ನಿಮ್ಮ ಹತ್ರ ಬಂದು ಕೇಳೋದು, ನಿಮ್ಮ ಅಪ್ಪ ಅಮ್ಮ ಹಿಂಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನಾವು ಇದನ್ನ ಕ್ರಮ ತಗೊಳ್ತೀವಿ ಅಥವಾ ನಿಮ್ಮ ಸರ್ ನಿಮ್ಮ ಹತ್ರ ಕ್ರಮ ತಗೊಳ್ತೀವಿ ಅಂತ ಏನು ಕೇಳಿಲ್ವಾ? ಏನು ತಗೊಂಡಿಲ್ವಾ ಕ್ರಮ?
ಸರ್, ನಾನು ಮುಂಚೆನೇ ಹೇಳಿದ್ದೆ, ನನ್ನ ಪರ್ಸ್ನಲ್ ವಿಷಯಕ್ಕೆ ಏನಕ್ಕೆ ಇನ್ವಾಲ್ವ್ ಆಗ್ತಿದ್ದಾರೆ ಅಂತ. ಇವಳು ಸ್ಟೂಡೆಂಟ್ ಆಗಿರ್ಬೋದು, ಇವಳು ಕೇಳ್ಬೋದು, ಬಟ್ ನನಗೆ ಕೇಳಿದ್ರೆ ನನ್ನ ಪರ್ಸ್ನಲ್ ವಿಷಯ, ನೀವೇನಕ್ಕೆ ಇನ್ವಾಲ್ವ್ ಆಗ್ತೀರಾ ಅಂತ ನಾನು ಡೈರೆಕ್ಟಾಗಿ ಸ್ಟ್ರೈಟ್ ಫಾರ್ವರ್ಡಾಗಿ ಮಾತಾಡ್ತೀನಿ ಅಂತ ಅವ್ರಿಗೆ ಗೊತ್ತಿತ್ತು. ಇವಳನ್ನ ಒಳಗಡೆ ಕಳಿಸ್ಕೊಂಡಿದ್ರು. ಅದು ನನ್ನನ್ನು ಮಾತ್ರ ಆ ಟೈಮಲ್ಲಿ ಕಳಿಸ್ಬೇಕಾದ್ರೆ ನನ್ನನ್ನು ಆ ಟೈಮಲ್ಲಿ ಕಳಿಸ್ಬೇಕಾದ್ರೆ ನಾನು ಕರೀಲೇ ಇಲ್ಲ. ಯಾಕಂದರೆ ನಾನು ಮುಂಚೆನೇ ಹೇಳಿದ್ದೆ, ಇದು ನನ್ನ ಪರ್ಸ್ನಲ್ ವಿಷಯ, ನೀವೇನಕ್ಕೆ ಇನ್ವಾಲ್ವ್ ಮಾಡ್ತಿದ್ದೀರಾ ಅಂತ ನಾನು ಮುಂಚೆನೇ ಹೇಳ್ತಿದ್ದೆ. ನಾನು ಹೇಳೋ ಅಂಥವನು ಅಂತ ಅವ್ರಿಗೆ ಗೊತ್ತು. ನಾನು ಯಾವುದಾದ್ರೂ ವಿಚಾರ ಬಂದರೆ ನಾನು ಈ ಥರ ಸ್ಟೇಟ್ಮೆಂಟ್ ಕೊಡ್ತೀನಿ ಅಂತ ಗೊತ್ತು. ಬಟ್ ಇವಳನ್ನ ದಬ್ಬಾಳಿಕೆ ಮಾಡ್ಬೋದು, ಫೋರ್ಸ್ಫುಲ್ ಮಾಡ್ಬೋದು, ಇವಳನ್ನ ಕಳಿಸ್ಬೋದು. ಏನು ನಾನು ಏನು ಕೇಳ್ತಿಲ್ಲ ಸರ್, ಯಾವ ಎನ್ ಎಮ್ ಸಿ ರೂಲ್ಸಲ್ಲಿದೆ, ಯಾವ ರಾಜೀವ್ ಗಾಂಧಿ ಯೂನಿವರ್ಸಿಟಿ ರೂಲ್ಸಲ್ಲಿ ಈ ಥರ ಪರ್ಸ್ನಲ್ ಮ್ಯಾಟ್ರಿಗೆ ಇನ್ವಾಲ್ವ್ ಆಗ್ಬಿಟ್ಟು ಆರು ತಿಂಗಳು ನೀನು ಹೋಗು ಅಂತ ಹೆಂಗೆ ಕಳಿಸಿದ್ರು? ಫಸ್ಟ್ ಆಫ್ ಆಲು ಅದು ಫೋರ್ಸ್ಫುಲಿ ಬರ್ಸ್ಕೊಂಡಿದ್ದಾರೆ, ಇದು ಮೊಬೈಲ್ ಕಿತ್ಕೊಂಡಿದ್ದಾರೆ, ಅವಳದು ಹೊಡಿಯೋಕೆ ಬಂದಿದ್ದಾರೆ, ನನ್ನ ಬಗ್ಗೆ ಏನೇನೋ ಹೇಳಿದ್ದಾರೆ. ಹಾಂ, ಅದೆಲ್ಲ ಏನಕ್ಕೆ ಸರ್ ಇವರಿಗೆ? ಇವ್ರು ಅಡ್ಮಿನಿಸ್ಟ್ರೇಷನ್ ಜಾಬ್ ತಾನೇ, ಅಡ್ಮಿನಿಸ್ಟ್ರೇಷನ್ ಜಾಬ್ ತಾನೇ ಮಾಡಬೇಕು ಇವರು.